Hello everyone, welcome to OK Officer Banking Academy. This is the day 25 of 150 days challenge. How do you find the difference between two numbers among which one is near to 100, 200, 300, 400 up to so on? Okay, ಅಂದ್ರೆ ಇದು ಪಾರ್ಟ್ 2 ಆಗಿರುತ್ತೆ. ಪಾರ್ಟ್ 1 ಪಾರ್ಟ್ 2, ಇದು ಪಾರ್ಟ್ 2. ಪಾರ್ಟ್ 1 ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ಬೋದು. ಓಕೆ, ಅಂದ್ರೆ ಇಲ್ಲೇನ್ರಿ ಎರಡು ನಂಬರ್ ನಾವು difference ಕಂಡುಹಿಡಿಬೇಕು. ಅದ್ರಾಗ ಒಂದು ನಂಬರ್ ಏನಿರ್ತೈತೆ ಅಂತಂದ್ರೆ ನಮ್ಗೆ ನಿಯರ್ ಬೈ 100, 200, 300 ಹಿಂಗೆ ಇರ್ತೈತಿ. ಸೊ ಅವಾಗ difference ಹೆಂಗೆ ಕಂಡುಹಿಡಿತೀವಿ ಅಂತ ಇಲ್ಲ ನೋಡ್ರಿ. ಓಕೆ, ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನೈತಿ, 193 102 ಎಷ್ಟು difference ಬರ್ತೈತಿ, 193 ಮತ್ತು 102ಗೆ ಎಷ್ಟು difference ಐತೆ ಅಂತ ಕಂಡುಹಿಡಿಬೇಕು. ಓಕೆ, 100ರಿಂದ ನಮ್ಗೆ ಫಸ್ಟ್ ಇಲ್ಲಿ ನೋಡ್ರಿ 102 ಐತಿ. ಓಕೆ, 102 ಅಂದ್ರೆ ಎಷ್ಟು, ನಿಯರ್ ಬೈ 100, ಕರೆಕ್ಟಾಗಿ ರೌಂಡ್ ಫಿಗರ್ ಆಗಿ 100ಗೆ ನಿಯರ್ ಐತಿ. ಓಕೆ, 100ರಿಂದ 193ಗೆ ಎಷ್ಟು difference ಆಗುತ್ತೆ? 100ರಿಂದ 193 ಹೋಗ್ಬೇಕಂದ್ರೆ ನಮಗೆ ಬೇಕಾಗಿತ್ತು 93. ಓಕೆ, 93 ಬೇಕಾಗತ್ತೆ. ಬಟ್ ಇಲ್ಲಿ 100ರಿಂದ ಹೊಂಟಿವಿ ನಾವು, ಆ್ಯಕ್ಚುಲಿ ನಾವು ಬೇಕಾಗಿರೋದ್ರೇನು 102 ಇಂದ. ಓಕೆ, 102 ಇಂದ ಬೇಕಾಗಿತ್ತು. ಸೊ ಅದ್ರ ಸಂಬಂಧ ಏನು ಮಾಡ್ತೀವಿ, ಆ 2ನ ವಾಪಸ್ ಮೈನಸ್ ಮಾಡ್ತೀವಿ. ಓಕೆ, ಅಂದ್ರೆ ಆನ್ಸರ್ ಎಷ್ಟು ಬರ್ತೈತಿ, 91 ಬರ್ತೈತಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ, 748 ಮೈನಸ್ 304. ಓಕೆ, 300 ಅಂತ 304 ಅಂತಂದ್ರೆ ಏನ್ರಿ, ನಿಯರ್ ಟು 300. ಓಕೆ, 300ಇಂದ ನನಗೆ 748 ಹೋಗ್ಬೇಕಂತಂದ್ರೆ 748 ಹೋಗ್ಬೇಕಂದ್ರೆ ಎಷ್ಟು ಬೇಕು, 448 ಬೇಕು, 448 ಬೇಕು. ಓಕೆ, ಬಟ್ ನಾವು 300ಇಂದ ಹೋಗ್ತಾ ಇದ್ವಿ. ಇಲ್ಲಿ ಎಲ್ಲಿಂದ ಹೋಗ್ತಾ ಇದ್ವಿ, 300ಇಂದ ಹೋಗ್ತಾ ಇದ್ವಿ. ಹೋಗ್ಬೇಕಾಗಿದ್ದು ಎಲ್ಲಿಂದ, 304ಇಂದ. ಸೊ 4 ವಾಪಸ್ ಮೈನಸ್ ಮಾಡಬೇಕು, ಯಾಕಂದರೆ ಇದು 304 300ಕ್ಕಿಂತ 4 ಜಾಸ್ತಿ ಇದೆ. ಓಕೆ, ಅದನ್ನು ಆ 4ನ್ನು ಮೈನಸ್ ಮಾಡಿದ್ರೆ ವಾಪಸ್ ನಾವು 444 ಆನ್ಸರ್ ಬರ್ತೈತೆ. ಓಕೆ, 444 ಆನ್ಸರ್ ಬರ್ತೈತೆ. ಅದೇ ರೀತಿ ಇದೇ ಮೆಥಡಲ್ಲಿ ಯೂಸ್ ಮಾಡಿಕೊಂಡು 168 ಮತ್ತು 105ಗೆ ಎಷ್ಟು difference ಐತೆ ಅಂತಂದು ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Okay, thank you.